ಫ್ರೆಂಡ್ಸ್, ಕಾಣಿಸ್ತಾ ಇಲ್ಲ, ಬನ್ನಿ ನಿಮಗೆ ತೋಟ ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ, ತೋಟ ನೋಡ್ಕೊಂಡು ಬನ್ನಿ. ಬರೀರಂತೆ ನಮ್ಮ ಪಕ್ಕದ ಸೈಟಲ್ಲಿ ಬೆಳೆದಿರುವಂಥದ್ದು. ಅದು ಇನ್ನೂ ಮನೆ ಕಟ್ಟಿಲ್ಲ, ನಾವೇ ಬೆಳ್ಕೊಂಡಿದ್ದೀವಿ. ನೋಡಿ ಏನೇನೆಲ್ಲ ಬೆಳೆದಿದ್ದೀವಿ ಅಂತ ಬನ್ನಿ ತೋರಿಸ್ತೀನಿ. ಇದು ಕೊತ್ತಂಬರಿ, ಕಾಣಿಸ್ತಾ ಇದೆಯಾ? ಕೊತ್ತಂಬರಿ, ಕೊತ್ತಂಬರಿ. ನೋಡಿ ಪಾಲಕ್, ಪಾಲಕ್ ಸೊಪ್ಪು. ಮತ್ತು ಇದು ಸಬ್ಬಕ್ಕಿ ಸೊಪ್ಪು, ಕಾಣಿಸ್ತಾ ಇದೆಯಾ? ಸಬ್ಬಕ್ಕಿ ಸೊಪ್ಪು. ಇದು ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, ಇದು ಮೂಲಂಗಿ, ಮೂಲಂಗಿ ಇದೆ. ನಿಮಗೊಂದು ಕಿತ್ತು ತೋರಿಸ್ಲಾ? ಸೊಪ್ಪು ಕಿತ್ಕೋತಾ ಇದ್ದೀನಿ ಅಡುಗೆಗೆ, ಸಂಜೆ ಸಾಂಬಾರು ಮಾಡೋಣ ಅಂತ. ತೊಗರಿ, ಇದು ತೊಗರಿ, ತೊಗರಿ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಹೀರೆಕಾಯಿ, ಹೀರೆ ಗಿಡ ಹೂವಾಗಿದೆ. ಮತ್ತು ಇದು ಬೀನ್ಸ್, ಬೀನ್ಸ್ ಬೀನ್ಸು ಚೊಟ್ಟಾಗಿದೆ. ಇಲ್ಲಿ ಕಾಣಿಸ್ತಾ ಇದೆಯಾ? ಚೊಟ್ಟಾಗಿದೆ ನೋಡಿ, ಚೊಟ್ಟು. ಇದು ಹಾಗಲಕಾಯಿ ಗಿಡ, ಅದು ಹಾಗಲಕಾಯಿ ಗಿಡ, ಅದು ಹೀರೆಕಾಯಿ ಗಿಡ. ಇದು ಮೆಂತ್ಯ, ಇದು ಮೆಂತ್ಯ ಸೊಪ್ಪು, ಇದು ಮೆಂತ್ಯ ಸೊಪ್ಪು. ಮತ್ತು ಇದು ಕಿರ್ಕಿರೆ ಸೊಪ್ಪು, ಕಿರ್ಕಿರೆ ಸೊಪ್ಪು. ಇದು ಮೂಲಂಗಿ ಅಂದೆ, ಕಿತ್ತಿ ತೋರಿಸ್ತೀನಿ ಎಷ್ಟು ದಪ್ಪ ಆಗಿದೆ ಅಂತ. ಇನ್ನೊಂದು ವಾರ ಆದಮೇಲೆ ಕಿತ್ಕೋಬಹುದು. ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣ್ತಾ ಇದೆಯಾ? ಕೀಳ್ತೀನಿ ನೋಡಿ ಇವಾಗ.
ನೋಡಿ, ಕಾಣಿಸ್ತಾ ಇಲ್ಲ ನೋಡಿ, ಮೂಲಂಗಿ. ಇನ್ನೂ ಒಂದು ವಾರ ಬೇಕು, ನಿಮಗೋಸ್ಕರ ಕಿತ್ತು ತೋರಿಸ್ತೆ. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಎಷ್ಟು ಎಲೆದು. ಮತ್ತು ಸೊಪ್ಪು ಕಿತ್ಕೋತಾ ಇದೆ, ಪಾಲಕ್ಕು ಮತ್ತು ಕಿರ್ಕಿರೆ ಸೊಪ್ಪು. ಇನ್ನೊಂದು ಸ್ವಲ್ಪ ಕಿತ್ಕೊಬಿಡ್ತೀನಿ. ಇದು ಎಂತ ಬಾಯಿ ಬಸಳೆ ಸೊಪ್ಪು ಅಂತಾರೆ, ಅದು ಮಿಕ್ಸಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಸಾಂಬಾರಿಗೆ. ಮತ್ತು ಇದು ತೊಂಡೆಕಾಯಿ ಗಿಡ ಕಾಣಿಸ್ತಾ ಇದೆಯಾ? ಇದು ತೊಂಡೆಕಾಯಿ ಗಿಡ. ತೊಂಡೆ ಗಿಡ ಹಬ್ತಾ ಇದೆ, ಕಾಣಿಸ್ತಾ ಇದೆಯಾ ಇಲ್ವಾ ಗೊತ್ತಾಗ್ತಾ ಇಲ್ಲ. ಇದು ತೊಂಡೆಕಾಯಿ ಗಿಡ, ಬಿಟ್ಟಿಲ್ಲ, ಬಿಡಬೇಕು. ಇದು ಬಾಳೆ ಗಿಡ ಅನ್ಕೋಬೇಡಿ, ಬಾಳೆ ಗಿಡ ಅಲ್ಲ ಇದು, ಉಪ್ಪಿನಕಾಯಿ ಶುಂಠಿ ಅಂತ ಬರುತ್ತೆ ಅದು. ಇದು ಬಾಳೆ ಗಿಡ ಅನ್ಕೋತಾರೆ ಕೆಲವರೆಲ್ಲ, ನೋಡಿದವರು. ಬಾಳೆ ಗಿಡ ಅಲ್ಲ ಇದು, ಮೆಣಸಿನ ಗಿಡ ಇನ್ನು ಚಿಕ್ಕದ್ದು. ಇದು ಬದನೆ, ಇದೇ ಬದನೆ ಗಿಡ ಇನ್ನು ಚಿಕ್ಕದು. ಇದು ಮಾವಿನ ಗಿಡ ಅದಾಗೆ ಹುಟ್ಟಿದೆ ನೋಡಿ, ಮಾವಿನ ಗಿಡ ಅದಾಗೆ ಹುಟ್ಟಿದೆ, ಕಾಣಿಸ್ತಾ ಇದೆಯಾ? ಮತ್ತೆ ಒಂದು ಪಪಾಯ, ಪಪಾಯ ಕೂಡ ಇದೆ. ಪಪಾಯ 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 ಗಿಡ ನೋಡಿ, ಒಂದು ಸೈಟಲ್ಲಿ ಹಾಕೊಂಡಿದ್ದೀವಿ. ಇಷ್ಟೇ, ಇದು ನಮ್ಮ ಪುಟ್ಟ ತೋಟ. ಹೇಗಿತ್ತು ಫ್ರೆಂಡ್ಸ್ ನನ್ನ ಪುಟ್ಟ ತೋಟ? ನಾವೇ ಬೆಳ್ಕೊಂಡು ತಿನ್ನೋದ್ರಲ್ಲಿ ಒಂಥರ ಚೆನ್ನಾಗಿರುತ್ತೆ, ಮಜಾ ಇರುತ್ತೆ ಅಂತ. ಪಕ್ಕ ಸೈಡ್ ಖಾಲಿ ಇತ್ತಲ್ಲ, ಹಾಗಾಗಿ ಹಾಕಿದೆ. ಊರಲ್ಲೂ ಈ ಥರ ಎಲ್ಲ ಮಾಡೋ ಅಭ್ಯಾಸ ಇದೆ ನಮಗೆ, ಅದಕ್ಕೆ. ಬನ್ನಿ, ಹೀರೆಕಾಯಿ ಚೊಟ್ಟು ತೋರಿಸ್ತೀನಿ.
ಕಾಣಿಸ್ತಿದ್ಯಾ? ಇಲ್ಲೊಂದು ಹೂ ಬಿಟ್ಟಿದೆ ನೋಡಿ, ಹೂ ಬಿಟ್ಟಿದೆ. ಇದೇ ಚುಟ್ಟು ಮಿನಿ ಒಂಥರ ಮಿನಿ ತೋಟ ಅಂತ ಹೇಳ್ಬೋದು. ಹೇಗಿದೆ ತೋಟ ಅಂತ ಹೇಳಿ ಸಾಂಬಾರಿಗೆ ಕಿತ್ಕೋತಾ ಇದೆ ಸೊಪ್ಪನ್ನ. ಹಾಗೆಯೇ ಒಂದು ಪುಟಾಣಿ ವ್ಲಾಗ್ ಮಾಡಿ ತೋರಿಸೋಣ ಅಂತ ಮಾಡಿದೆ. ಇಲ್ಲಿ ಯಾರ್ಯಾರೋ ಬರ್ತಾ ಇರ್ತಾರೆ, ಅಂದರೆ ರೋಡಲ್ವ, ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ, ನಮ್ಮ ಪುಟ್ಟ ತೋಟ ಇಷ್ಟ ಆಗಿದ್ದರೆ, ನಿಮಗೂ ಅಕ್ಕಪಕ್ಕದ ಸೈಟ್ ಇದ್ದರೆ ಈ ರೀತಿ ಬೆಳ್ಕೊಳ್ಳಿ. ಆ್ಯಂಡ್ ಸೆತ್ತೆ ಸೆದ್ದಕ್ಲು ಎಲ್ಲ ಬೆಳೆಯಲ್ಲ, ಮಕ್ಕಳು ನಾವೇ ಆಗಿರ್ಬೋದು ಓಡಾಡ್ತಾ ಇರ್ತೀವಿ. ಕ್ಲೀನ್ ಇದ್ದಷ್ಟು ಒಳ್ಳೆಯದು. ಸದ್ಯಕ್ಕಿಷ್ಟೇ ಹಾಕ್ಕೊಂಡಿರೋದು. ಇವೇ ದೊಡ್ಡದಾದ್ಮೇಲೆ ಇವೇ ಸಾಕು. ಟೊಮೊಟೊ ಗಿಡ ಒಂದು ಸೊಸಿ ಅಲ್ಲಿದೆ, ಇನ್ನೂ ನೆಟ್ಟಿಲ್ಲ. ಅದು ಕಾಯಿ ಬಿಟ್ಟ ಮೇಲೆ, ಎಲ್ಲ ಕಾಯಿ ಬಿಟ್ಟ ಮೇಲೆ ಮತ್ತೊಮ್ಮೆ ತೋರಿಸ್ತೀನಿ. ಎಲ್ಲ ತೊಗರಿ ಹೇಗೆ ಕಾಯಿ ಬಿಟ್ಟಿದೆ, ಹೀರೆಕಾಯಿ ಗಿಡ ಅದು ದಪ್ಪ ಆದಮೇಲೆ ಕಿತ್ಕೊಳ್ಬೇಕಾದ್ರೆ ನಾನು ನಿಮ್ಗೆ ತೋರಿಸ್ತೀನಿ, ಓಕೆನಾ? ಸೊಪ್ಪೆಲ್ಲ ಕಿತ್ಕೋತಾ ಇದ್ದೀವಿ ಆಲ್ರೆಡಿ. ಕಿತ್ಕೊಳ್ಳೋಕೆ ಹಿಡ್ದೆ 1 ಮಂತ್ ಆಯಿತು. ನಾವೇ ಬೆಳ್ಕೊಂಡು ನಾವೇ ತಿನ್ನೋದು ಒಂಥರ ಚೆನ್ನಾಗಿರುತ್ತೆ. ಸೈಟ್ ಖಾಲಿ ಇತ್ತು ಅಂತ ಬೆಳ್ಕೊತಾ ಇದ್ದೀವಿ. ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀವಿ, ಪರವಾಗಿಲ್ಲ. ನೀವು ಪಕ್ಕದಲ್ಲಿ ಸೈಟ್ ಇದ್ದರೆ ಇದೇ ರೀತಿ ಮಾಡ್ಕೊಳ್ಳಿ, ಏಕೆಂದರೆ ನಾವೇ ಬೆಳ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಓಕೆನಾ ಫ್ರೆಂಡ್ಸ್? ಏನಾದರೂ ಮಿಸ್ಟೇಕ್ ಆಗಿದರೆ ಸಾರಿ. Okay friends, bye.